ಸಾಧಾರಣ ಕಾಲದ ಹದಿನೇಳನೆಯ ವಾರ ಶುಕ್ರವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನ ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಸ್ವಂತ ಊರಿಗೆ ಮರಳಿ ಬಂದು ಅಲ್ಲಿನ ಪ್ರಾರ್ಥನಾ ಮಂದಿರದಲ್ಲಿ ಬೋಧನೆ ಮಾಡಿದರು. ಅದನ್ನು ಕೇಳುತ್ತಿದ್ದ ಜನರು ಆಶ್ಚರ್ಯಚಕಿತರಾಗಿ, ಈ ಪರಿಜ್ಞಾನ ಇವನಿಗೆಲ್ಲಿಂದ ಬಂತು? ಈ ಮಹತ್ಕಾರ್ಯಗಳನ್ನು ಇವನು ಮಾಡುವುದಾದರೂ ಹೇಗೆ? ಇವನು ಆ ಬಡಗಿಯ ಮಗನಲ್ಲವೇ? ಮರಿಯಳು ಇವನ ತಾಯಲ್ಲವೇ? ಯಾಕೋಬ, ಜೋಸೆಫ್, ಸಿಮೋನ, ಯೂದ ಇವರು ಇವನ ಸಹೋದರರಲ್ಲವೇ? ಇವನ ಸೋದರಿಯರೆಲ್ಲ ಇಲ್ಲೇ ವಾಸ ಮಾಡುತ್ತಿಲ್ಲವೇ? ಹಾಗಾದರೆ ಇವನಿಗೆ ಇದೆಲ್ಲ ಎಲ್ಲಿಂದ ಬಂತು ಎಂದು ಮಾತಾಡಿಕೊಂಡು ಯೇಸುವನ್ನು ತಿರಸ್ಕರಿಸಿದರು. ಅವರಿಗೆ ಯೇಸು, ಪ್ರವಾದಿಗೆ ಬೇರೆ ಎಲ್ಲಿಯಾದರೂ ಗೌರವ ದೊರಕೀತು, ಆದರೆ ಸ್ವಗ್ರಾಮದಲ್ಲಿ ಹಾಗೂ ಸ್ವಗೃಹದಲ್ಲಿ ಮಾತ್ರ ಗೌರವ ದೊರಕದು ಎಂದು ಹೇಳಿದರು. ಅವರ ಅವಿಶ್ವಾಸದ ಕಾರಣ ಯೇಸು ಅದ್ಭುತ ಕಾರ್ಯಗಳನ್ನು ಅಲ್ಲಿ ಹೆಚ್ಚಾಗಿ ಮಾಡಲಿಲ್ಲ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ಈ ಪರಿಜ್ಞಾನ ಇವನಿಗೆಲ್ಲಿಂದ ಬಂತು? ಈ ಮಹತ್ ಕಾರ್ಯಗಳನ್ನು ಇವನು ಮಾಡುವುದಾದರೂ ಹೇಗೆ ಎಂಬ ಪ್ರಶ್ನೆಗಳನ್ನು ಕೇಳುವುದನ್ನು ಬಿಟ್ಟು, ಈ ಪರಿಜ್ಞಾನದಲ್ಲಿ ನಾವು ಕಲಿಯುವಲು ಏನಿದೆ, ಈ ಮಹತ್ ಕಾರ್ಯಗಳು ನನ್ನಲ್ಲೂ ಆಗಬೇಕಾದರೆ ನಾನು ಏನು ಮಾಡಬೇಕು ಎಂಬಂತಹ ಪ್ರಶ್ನೆಗಳನ್ನು ಕೇಳಿದ್ದರೆ ಅಂದು ಅಲ್ಲಿ ಪವಾಡವಾಗುತ್ತಿತ್ತು, ಜೀವನ ಬದಲಾಗುತ್ತಿತ್ತು. ಮುಕ್ತ ಮನಸ್ಸಿರಬೇಕು, ಕುತೂಹಲದ ಮನಸ್ಸಿರಬೇಕು. ಆಗ ಜ್ಞಾನ ಸುಜ್ಞಾನ ನಮ್ಮಲ್ಲಿ ಮನೆ ಮಾಡುತ್ತದೆ. ಕುತೂಹಲದ ಮನೋಭಾವನೆ ಇಲ್ಲದೆ ಹೋದರೆ, ಕಲಿಯುವಂತಹ ಮನಸ್ಸಿಲ್ಲದೆ ಹೋದರೆ, ಎಂತಹ ದೊಡ್ಡ ಪವಾಡ ನಮ್ಮ ಮುಂದಿದ್ದರೂ ಆ ಪವಾಡವನ್ನು ನಮ್ಮದಾಗಿಸಿಕೊಳ್ಳಲು ಸಾಧ್ಯವಿಲ್ಲ. ಆ ಪವಾಡವನ್ನ ನಮ್ಮ ಜೀವನದಲ್ಲಿ ಅನುಭವಿಸಲು ಸಾಧ್ಯವಿಲ್ಲ. ತಾತ್ಸಾರ ಮನೋಭಾವನೆ ಮನೆ ಮಾಡಿದ ಕೂಡಲೇ ನಮ್ಮಿಂದ ಪವಾಡಗಳು ದೂರ ಆಗುತ್ತವೆ. ತಾತ್ಸಾರ ಮನೋಭಾವನೆ ನನ್ನಲ್ಲಿ ಮನೆ ಮಾಡಿದ ಕೂಡಲೇ ವಿಶ್ವಾಸ ಕುಂಠಿತವಾಗುತ್ತದೆ. ತಾತ್ಸಾರ ಮನೋಭಾವನೆ ನನ್ನಲ್ಲಿದ್ದಾಗ ಮನಸ್ಸು ಮುಕ್ತವಾಗೋದು ಬಿಟ್ಟು ಮುಚ್ಚಿಕೊಳ್ಳುತ್ತದೆ. ಹೀಗೆ ಆ ದೇವರ ಸುಜ್ಞಾನವನ್ನ, ಪರಿಜ್ಞಾನವನ್ನ ಅನುಭವಿಸಲು ಅಸಾಧ್ಯವಾಗುತ್ತದೆ. ನಮ್ಮಲ್ಲಿ ಮುಕ್ತ ಮನಸ್ಸಿರಲಿ ಪ್ರೀತಿಯ ಸಹೋದರ ಸಹೋದರಿಯರೇ. ತೆರೆದ ಮನಸ್ಸಿದ್ದಾಗ ಪ್ರತಿ ಕಣಕಣದಲ್ಲಿಯೂ ನಾವು ಪವಾಡಗಳನ್ನು ಕಾಣಲು ಸಾಧ್ಯವಾಗುತ್ತದೆ. ಪ್ರತಿಯೊಬ್ಬರಲ್ಲೂ ಒಳ್ಳೆಯತನವನ್ನು ಕಾಣಲು ಸಾಧ್ಯವಾಗುತ್ತದೆ. ಕುತೂಹಲದ ಮನಸ್ಸು, ವಿಶ್ವಾಸದ ಮನಸ್ಸು ನಮ್ಮಲ್ಲಿಲ್ಲದೆ ಹೋದಾಗ ಹೊಸದನ್ನ ಕಲಿಯಲು ಅಸಾಧ್ಯವಾಗುತ್ತದೆ. ಹೊಸತನ ನಮ್ಮಲ್ಲಿಲ್ಲದೆ ಹೋದಾಗ ಜೀವನ ಕುಂಠಿತವಾಗುತ್ತದೆ, ಬೆಳವಣಿಗೆ ಅಸಾಧ್ಯವಾಗುತ್ತದೆ. ಹೊಸತನ ಇರಬೇಕು. ಹೊಸತನವನ್ನು ಸ್ವೀಕರಿಸಿದಾಗ ಮಾತ್ರ ನಮ್ಮಲ್ಲಿ ನಿಜವಾದ ಬೆಳವಣಿಗೆ ಸಾಧ್ಯವಾಗುತ್ತದೆ. ಇಲ್ಲವಾದರೆ ಎಲ್ಲವೂ ಸ್ಥಗಿತವಾಗುತ್ತದೆ.
ನಿಂತಲ್ಲಿಯೇ ನಿಂತ ಆ ನೀರಿನಂತಾಗುತ್ತದೆ. ನಿಂತ ನೀರು ನಾರುತ್ತದೆ ಎನ್ನುತ್ತಾರೆ. ಬೆಳವಣಿಗೆ ಬೇಕಾದರೆ ಮುಕ್ತ ಮನಸ್ಸಿರಬೇಕು. ಮುಕ್ತ ಮನಸ್ಸಿದ್ದಾಗ ಹೊಸತನ ನಮ್ಮಲ್ಲಿ ಮನೆ ಮಾಡುತ್ತದೆ. ಹೊಸತನ ನಮ್ಮಲ್ಲಿದ್ದಾಗ ಬೆಳವಣಿಗೆ ಸಾಧ್ಯವಾಗುತ್ತದೆ. ಇಂತಹ ಪ್ರಶ್ನೆಗಳನ್ನ ನಾವು ಅನೇಕ ಬಾರಿ ಕೇಳುತ್ತೇವೆ. ನಮ್ಮಲ್ಲಿದ್ದಂತಹ, ನಮ್ಮ ಜೊತೆಗಿರುವಂತಹ ವಸ್ತುಗಳು, ಅಂಶಗಳು ನಮಗೆ ಮುಖ್ಯವಾಗಿ ಕಾಣುವುದಿಲ್ಲ. ಒಂದು ರೀತಿಯ ತಾತ್ಸಾರ ಮನೋಭಾವನೆಯಲ್ಲಿ ನಮ್ಮ ಸುತ್ತಮುತ್ತ ಇರುವಂತಹ ಅಂಶಗಳನ್ನ ನೋಡುತ್ತೇವೆ. ಆದ್ದರಿಂದಲೇ ನಮ್ಮಲ್ಲಿ ಆವಿಷ್ಕಾರದ ಆ ಸಾಧ್ಯತೆ ಅಸಾಧ್ಯವಾಗುತ್ತದೆ. ಕುತೂಹಲದ ಮನಸ್ಸು ಪ್ರತಿ ಕ್ಷಣ ಏನಾದರೂ ಹೊಸತನ್ನ ಕಂಡುಕೊಳ್ಳುತ್ತದೆ. ಆ ಹೊಸತನದಲ್ಲಿ ಆನಂದ ಪಡುತ್ತದೆ. ಆ ಆನಂದದಲ್ಲಿ ಜೀವನದ ಸಾರ್ಥಕತೆಯನ್ನು ಕಂಡುಕೊಳ್ಳುತ್ತದೆ. ಹಾಗಾದರೆ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಕ್ತ ಮನಸ್ಸಿನಿಂದ, ಕುತೂಹಲದ ಮನಸ್ಸಿನಿಂದ ನಮ್ಮ ಜೀವನದಲ್ಲಿ ಮುಂದೆ ಸಾಗೋಣ. ಆಗ ಹೊಸತನ ಪ್ರತಿ ಮೆಟ್ಟಿಲುಗಳಲ್ಲಿ ನಮಗೆ ಕಾಣಸಿಗುತ್ತದೆ. ಹೆಜ್ಜೆ ಹೆಜ್ಜೆಗಳಲ್ಲಿ ನಮ್ಮ ಕಾಣಲು ಸಾಧ್ಯವಾಗುತ್ತದೆ. ಆ ಹೊಸತನವನ್ನ ಸ್ವೀಕರಿಸುತ್ತಾ, ಆಲಂಗಿಸುತ್ತಾ ನಮ್ಮ ಜೀವನದಲ್ಲಿ ಹೆಚ್ಚಿನ ಆನಂದವನ್ನ, ಸಾರ್ಥಕತೆಯನ್ನ ಕಂಡುಕೊಳ್ಳೋಣ. ಆಗ ಮಾತ್ರ ಈಗಾಗಲೇ ಹೇಳಿದಂತೆ ಆವಿಷ್ಕಾರ ಸಾಧ್ಯವಾಗುತ್ತದೆ. ಹೊಸತನಗಳು, ಹೊಸ ಅಂಶಗಳು ನಮ್ಮ ಜೀವನದಲ್ಲಿ ಮಾತ್ರವಲ್ಲ, ಈ ಸಮಾಜದಲ್ಲಿ ನಾವು ಸಹ ಒಂದು ದೇಣಿಗೆಯಾಗಿ ನೀಡಲು ಸಾಧ್ಯವಾಗುತ್ತದೆ. ಕುತೂಹಲದ ಮನಸ್ಸು ನಮ್ಮದಾಗಲಿ, ಮುಕ್ತ ಮನಸ್ಸು, ಮುಕ್ತ ಹೃದಯ ನಮ್ಮಲ್ಲಿರಲಿ. ಆಗ ಪ್ರತಿಯೊಂದನ್ನು ಸ್ವೀಕರಿಸಲು ಸಾಧ್ಯವಾಗುತ್ತದೆ. ಪ್ರತಿಯೊಂದರಲ್ಲೂ ಒಂದು ಜ್ಞಾನವನ್ನ ಕಲಿಯಲು ಸಾಧ್ಯವಾಗುತ್ತದೆ. ಕಲಿತಂತಹ ನಾವು ಬೆಳವಣಿಗೆಯನ್ನ ಕಾಣಲು ಸಾಧ್ಯವಾಗುತ್ತದೆ. ಆ ಬೆಳವಣಿಗೆಯಿಂದ ನಮ್ಮ ಜೀವನವು, ಸಮಾಜವು ಒಳಿತಿನತ್ತ ಸಾಗುತ್ತದೆ. ಹೆಚ್ಚಿನ ಆ ಫಲವನ್ನ ಪಡೆಯಲು ಸಾಧ್ಯವಾಗುತ್ತದೆ. ಸರ್ವಶಕ್ತ ದೇವರು, ಆ ಭಗವಂತನು ನಮ್ಮನ್ನು ಆಶೀರ್ವದಿಸಲಿ. ನಮ್ಮಲ್ಲಿ ಆ ಕುತೂಹಲದ ಮನಸ್ಸನ್ನು ಬೆಳೆಸಲಿ, ಹೊಸತನವನ್ನ ಸವಿಯಲು ಅದೇ ಸರ್ವಶಕ್ತ ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.